ರೀ, ಏನ್ರಿ ಮಾಡೋದು? ಮಧ್ಯಾಹ್ನ ಹೋದೋಳು ಮನೆಯಿಂದ ಆಚೆ ಬಂದೇ ಇಲ್ಲ ಇದುವರೆಗೂ. ಫ್ರೆಂಡ್ ಮನೆಗೆ ಅಂತ ಹೋದೋಳು ಇಷ್ಟೊತ್ತಾದರೂ ಬರಲಿಲ್ಲ ರೀ. ಎಲ್ಲಿ ಹೋದ್ಲು ಏನೋ ಗೊತ್ತಾಗ್ತಿಲ್ಲ. ನನಗಂತೂ ತುಂಬ ಗಾಬರಿ ಆಗ್ತಾಯಿದೆ.
ಎಲ್ಲಿ ಹೋಗಿರ್ಬೋದು ಶಿಲ್ಪ? ಹ್ಞೂ ರಾಜು, ಫ್ರೆಂಡ್ ಮನೆಗೆ ಹೋಗಿ ವಿಚಾರಿಸ್ತೇನೋ? ಹೂನಪ್ಪ, ನಾನು ಹೋಗಿದ್ದೆ. ಶಿಲ್ಪ ಅಲ್ಲಿ ಅವ್ರ ಮನೆ ಹತ್ರ ಹೋಗೇ ಇಲ್ವಂತೆ. ಅಯ್ಯೋ ದೇವ್ರೇ, ಹೋಗೇ ಇಲ್ವಾ? ಈ ಹುಡುಗಿ ಎಲ್ಲಿ ಹೋಗಿರ್ಬೋದು ಸುಳ್ಳು ಹೇಳ್ಬಿಟ್ಟು ಇದುವರೆಗೂ ಬಂದಿಲ್ವಲ್ಲ. ಯಾವತ್ತೂ ಈ ರೀತಿ ಮಾಡ್ದೋಳಲ್ಲ ಇವಳು. ಏನು ಹೆಚ್ಚು ಕಮ್ಮಿ ಆಯಿತು, ಏನು ಕತೆನೋ ಅಲ್ವೇ? ಅವಳಿಗೇನಾರು ಅಂದೇನೆ ನೀನು? ನೀನೊಂಥರ ದಡ್ಮುಂಡೆತಿದ್ದಂಗೆ ಏನಾರು ಅಂದಿರ್ತ್ಯಾ, ಅದಕ್ಕೆ ಎಲ್ಲೋ ಹೋಗ್ಬಿಟ್ಟಿರ್ತಾಳವಳು. ಹುಟ್ಟಾಗ್ಲಿಂದ ಯಾವತ್ತೂ ಎಲ್ಲೂ ಹೋದೋಳಲ್ಲ. ಹಾಂ, ಫ್ರೆಂಡ್ ಮನೆ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಫ್ರೆಂಡ್ ಮನೆ, ಇಷ್ಟೇ ಅವಳ ಜೀವನ ಆಗಿತ್ತು.
ಅಯ್ಯೋ ಇಲ್ಲ ರೀ, ನಗ್ನಗ್ತಾನೆ ಹೋದ್ಲು. ನಿನ್ನೆ ಮೊನ್ನೆಲ್ಲ ಸಪ್ಪ ಕೂತ್ಕೊಂಡಿರ್ತಿದ್ಲು ರೂಮಲ್ಲಿ. ಇದು ಯಾಕಪ್ಪ ಈ ಹುಡುಗಿ ಹಿಂಗಾಯ್ತು ಅಂತ ಅನ್ಕೋತಾ ಇದ್ದೆ. ಇವತ್ತು ಅವಳೇ ಖುಷಿ ಖುಷಿಯಾಗಿ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಫ್ರೆಂಡ್ ಮನೆಗೆ ಅಂತ ಅಂದ್ಲು. ಇನ್ನೇನು ಮನೇಲಿ ಕೂತು ಕೂತು ಬೋರ್ ಆಗಿರುತ್ತಲ್ಲ, ಹೊರಗಡೆನಾದರೂ ಹೋಗಿ ಬರಲಿ ಅಂತ ಅಂದ್ಬಿಟ್ಟು ಸರಿ ಆಯಿತು ಅಂತ ಅನ್ನಪ್ಪ. ಫ್ರೆಂಡ್ ಮನೆಗೂ ಹೋಗಿಲ್ಲ, ಎಲ್ಲೋ ಹೋಗಿದ್ದಾಳೆ ಅಂತಂದರೆ ಏನ್ರಿ ಅರ್ಥ ಇದು? ನಡೀರಿ, ನನಗೆ ಯಾಕೋ ತುಂಬ ಗಾಬರಿ ಆಗ್ತಿದೆ. ಯಾರಾದರೂ ಏನಾದರೂ ಮಾಡಿಬಿಟ್ಟಿದ್ರೆ, ಅಯ್ಯೋ ದೇವ್ರೆ, ಹಂಗೇನಾದ್ರು ಆಗ್ಬಿಟ್ಟಿದ್ರೆ ಏನ್ರಿ ಮಾಡೋದು?
ನೋಡು, ಇಲ್ದಿರವೆಲ್ಲ ಏನೇನೋ ತಲೆ ತಿನ್ಬೇಡ ಹೇಳ್ಬಿಟ್ಟು ನನಗೆ. ಇರು ರಾಜು, ನಡಿಯಪ್ಪ, ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ ನಡಿಯೋ.
ಹ್ಞೂ ರೀ, ಮೊದಲು ಆ ಕೆಲಸ ಮಾಡಿ. ಏನಾಯಿತು ಏನೋ, ಹೆಣ್ಣು ಹುಡುಗಿ ಬೇರೆ, ಕತ್ಲು ಬೇರೆ ಆಗ್ತಾ ಇದೆ. ನನ್ನ ಜೀವ ನನ್ನ ನನ್ನೊಳಗಡೆ ಇಲ್ಲ, ನಿಜ ನನ್ನ ಉಸಿರು ನಿಂತೋಗೋ ಥರ ಆಗ್ತಿದೆ. ಏನಾರು ಹೆಚ್ಚು ಕಮ್ಮಿ ಆಗೋಗ್ಬಿಟ್ಟಿದ್ರೆ ಏನ್ರಿ ಮಾಡೋದು? ಅಯ್ಯೋ ದೇವ್ರೆ, ನಮ್ಮ ಮಾನ ಮರ್ಯಾದೆ ಎಲ್ಲ ಏನು ಏನು ಕತೆ?
ಅಮ್ಮ, ಇಂಥ ಟೈಮಲ್ಲಿ ಮಾನ ಮರ್ಯಾದ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಮೊದಲು ಮಗಳಿಗೆ ಏನಾಗಿದೆ ಅಂತ ಚಿಂತೆ ಮಾಡು.
ಅಲ್ಲ ಕಣೋ ರಾಜು, ನಾಲ್ಕು ಜನಕ್ಕೆ ಗೊತ್ತಾದರೆ ಇವಳು ಇನ್ನೂ ಮನೆಗೆ ಬಂದಿಲ್ಲ ಎಷ್ಟೊತ್ತಾದ್ರು ಅಂತ ಏನು ಅನ್ಕೋತಾರೋ?
ಸುಮ್ಮನಿರಮ್ಮ ಸಾಕು. ನಾಲ್ಕು ಜನ ಏನಂತ ನಾಲ್ಕು ಜನ ಏನಂತ ಯೋಚನೆ ಮಾಡ್ತಿದ್ಯಾ? ಅವಳಿಗೆ ಏನಾಗಿದೆಯೋ, ಎಲ್ಲಿ ಹೋಗಿದ್ಯೋ, ಏನು ತೊಂದ್ರೆಲಿದ್ದಾಳೋ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನಿಂದೊಳ್ಳೆ ಯಾವಾಗಲೂ ಮನೇಲಿ ಗೊಣಗಾಡ್ತಿರ್ತೀಯ, ಅದಕ್ಕೆ ಅವಳು ಬೇಜಾರು ಮಾಡ್ಕೊಂಡು ಏನೋ ಸುಳ್ಳು ಹೇಳ್ಕೊಂಡು ಹೊರಗಡೆ ಹೋಗಿದ್ದಾಳೆ.
ಏನೋ ಹಿಂಗೆ ಭಯ ಎಕ್ಕಿಸ್ತೀಯ? ನಾನೇನೋ ಅಂದೆ? ಹ್ಞೂ, ನೀನೊಂಥರ, ನಿಮ್ಮಪ್ಪ ಒಂಥರ, ಅವಳು ಒಂಥರ. ಊಟ ಬೇಡ, ಅದು ಬೇಡ, ಇದು ಬೇಡ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಅಂತಿದ್ರೆ ಹೆಂಗೆ ಕೇಳಿಸ್ಕೊಂಡಿರ್ಲಿ ಹೇಳು? ಆ ಮದುವೆನ ಕ್ಯಾನ್ಸಲ್ ಮಾಡಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಸೇರ್ಕೊಂಡು ನನ್ನ ಮೇಲೆ ಉರಿದು ಬೀಳ್ತೀರ. ಅದಕ್ಕೆ ನಾನು ಸ್ವಲ್ಪ ಹಂಗೆ ಎಗರಾಡಿದ್ನಪ್ಪ. ಎಲ್ಲ ಸರಿ ಹೋಯ್ತು ಅಂತ ಅವಳು ಆರಾಮಾಗಿ ಇದ್ಲಲ್ವಾ? ಇವಾಗ ಎಲ್ಲಿ ಹೋಗಿದ್ದಾಳೋ ನನಗೆ ಗೊತ್ತಾಗ್ತಿಲ್ಲ.
ಆಯ್ತಾಯ್ತು, ನಿನ್ನ ತಲೆ ಕೆಡ್ಸ್ಕೊಂಬಿಡ.
ಭಯ ಇರುತ್ತೆ, ನನಗೂ ಭಯ ಆಗ್ತಾ ಇದೆ ಏನಾಗಿದೆ ಅಂತ. ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನೋಡೋಣ, ಸುಮ್ಮನೆ ಇದನ್ನು ದೊಡ್ಡದು ಮಾಡೋದು ಬೇಡ. ರಾಜು, ಅರ್ಧ ಗಂಟೆ ಎಲ್ಲ ನೋಡೋದು ಬೇಡ. ಇಷ್ಟೊತ್ತು ನಾವು ಕಂಪ್ಲೇಂಟ್ ಕೊಡಬೇಕಿತ್ತು, ಕತ್ಲಾಗ್ತಾ ಇದೆ. ಇಷ್ಟೊತ್ತಾದರೂ ಮನೆ ಮಗಳು ಬಂದಿಲ್ಲ ಅಂತಂದರೆ ನಡಿ ಹೋಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೇ ಬಿಡೋಣ. ಹ್ಞೂ ಸರಿನಪ್ಪ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಾಗೆ. ಸರಿನಮ್ಮ, ನಾವು ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀವಿ. ನೀನು ಹುಷಾರು, ಮನೇಲೇ ಇರು. ಅಕಸ್ಮಾತ್ ಅವಳೇನಾದ್ರು ಬಂದರೆ ಏನು ಎತ್ತ ಅಂದ್ಬಿಟ್ಟು ಸುಮ್ಮನೆ ಬೈಯೋಕ್ಕೆ ರೇಗಕ್ಕೆಲ್ಲ ಹೋಗ್ಬೇಡ. ಹ್ಞೂ
ಹಾಂ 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 ಆಯ್ತಾಯ್ತು, ನಾನು ಏನೂ ಕೇಳಲ್ಲಪ್ಪ, ಏನೂ ಕೇಳೋದೇ ಇಲ್ಲ. ಅವಳ ಮನೆಗೆ ಬಂದುಬಿಟ್ರೆ ಅಷ್ಟೇ ಸಾಕು ನನಗೆ.
ಹ್ಞೂ ಹ್ಞೂ ಆಯಿತು, ನಡಿಯಪ್ಪ, ಹೋಗಿ ಬರೋಣ.
ಗೀತಕ್ಕ, ನಿಮ್ಮ ಋಣನ ಹೇಗೆ ತೀರಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನಮ್ಮಿಬ್ರಿಗೂ. ನಮ್ಮಿಬ್ರು ಮದುವೆನ ಕೊನೆಗೂ ಮಾಡಿಸ್ಬಿಟ್ರಲ್ಲ.
ಅಯ್ಯೋ, ಅದರಲ್ಲೇನಿಲ್ಲ ಬಿಡಿ, ಎಲ್ಲ ದೇವರಿಚ್ಛೆ. ಋಣ ಯಾರ್ಯಾರಿಗಿರುತ್ತೋ ಅವ್ರು ಖಂಡಿತವಾಗ್ಲೂ ಸೇರೇ ಸೇರ್ತಾರೆ. ನನಗೆ ತೋಚಿದ್ದನ್ನು ನಾನು ಮಾಡಿದೆ. ಯಾವತ್ತೋ ಕಷ್ಟಪಡ್ಕೊಂಡು ನಿಮ್ಮ ಮನೆಯವರು ಅವ್ರ ಮನೆಯವರು ಕಿತ್ತಾಡಿಕೊಂಡು ನಿಮಗೂ ಬೇಜಾರಾಗಿ ಸಾಕಪ್ಪ ಜೀವನ ಅಂತ ಅನ್ಸೋಕ್ಕಿಂತ ಮುಂಚೆಗೆ ನಾನು ಈ ನಿರ್ಧಾರ ತಗೊಂಡೆ. ಇವತ್ತು ನಿಮ್ಮ ಮನೆಯವರು ಕೋಪದಿಂದ ನಿಮ್ಮನ್ನು ಒಪ್ಕೊಳ್ದೇ ಇರ್ಬೋದು, ಅವ್ರು ಯಾವ ರೀತಿ ಹಠ ಬೇಕಾದರೂ ಮಾಡ್ಬೋದು. ಕೊನೆಗೆ ನೀ ನನ್ನ ಮಗನೇ ಅಲ್ಲ, ನೀ ನನ್ನ ಮಗಳೇ ಅಲ್ಲ, ನೀವಿಬ್ಬರು ನಮ್ಮ ಮನೆಗೆ ಬರೋ ಹಾಗಿಲ್ಲ ಅಂತಲೂ ಹೇಳ್ಬೋದು. ಹಾಗಂತ ನೀವಿಬ್ಬರು ನಡು ರೋಡಲ್ಲಿರ್ತೀರಾ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಒಳ್ಳೆ ಕೆಲಸ ಇದೆ, ಸಂಬಳ ಇದೆ, ಒಂದು ಚಿಕ್ಕ ಮನೆ ಕೂಡ ಮಾಡ್ಕೊಂಡು ಸಂಸಾರ ಮಾಡೇ ಮಾಡ್ತೀರಾ. ಅಪ್ಪ ಅಮ್ಮ ಎಷ್ಟು ದಿನ ಮುನ್ಸ್ಕೋತಾರೆ? ನಿಮ್ಮ ಅಪ್ಪ ಅಮ್ಮ ನೀನೇ ಒಬ್ಬನೇ ಮಗ, ಮನೆ ವಾರಿಸ್ತಾರ. ಮಗ ಮನೆಗೆ ಬರಲೇಬೇಕು ಯಾವತ್ತಿದ್ರು ಅಂತ ಅವರು ಕಾಯ್ತಾ ಇರ್ತಾರೆ. ಕೊನೆಗೆ ಸೋತು ಅವರೇ ಕರ್ಕೋತಾರೆ. ಆಮೇಲೆ ಶಿಲ್ಪ, ನಿಮ್ಮನೇಲೂ ಅಷ್ಟೆ, ನೀನೊಬ್ಬಳೇ ಮಗಳಲ್ವಾ? ಅಮ್ಮಂದ್ರಿಗೆ ಹೆಣ್ಮಕ್ಳ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ನನ್ನ ಮಗಳು ಎಷ್ಟು ಕಷ್ಟಪಡ್ತಿದ್ದಾಳೋ, ಹೇಗಿದ್ದಾಳೋ ಏನೋ, ಗಂಡನ ಮನೇಲಿ ಚೆನ್ನಾಗಿ ನೋಡ್ಕೋತಿದ್ದಾರೋ ಇಲ್ವೋ, ನಾನು ಮುತ್ತಿನಂಗೆ ಸಾಕಿದ್ದೆ, ಅಲ್ಲಿ ಹೇಗಿದ್ದಾಳೋ ಅಂದ್ಬಿಟ್ಟು ಅವರು ಮುಂದಿನ ಮನ್ಸು ಕರಗೆ ಕರಗುತ್ತೆ. ಎಲ್ಲ ಕೋಪಗಳನ್ನ ಬಿಟ್ಟು ನಿಮ್ಮನ್ನು ಸ್ವೀಕರಿಸೇ ಸ್ವೀಕರಿಸ್ತಾರೆ. ಅದ್ರ ಮೇಲೆ ನಾನು ಈ ನಿರ್ಧಾರ ತಗೊಂಡೆ. ಅದರಲ್ಲೂ ನೀವಿಬ್ಬರು ಒಬ್ರನ್ನೊಬ್ರು ಬಿಟ್ಟಿರೋ ಕಾಗದೇ ಇರೋ ಅಂಥವ್ರು. ನಿಜವಾದ ಪ್ರೀತಿಗೆ ಯಾವತ್ತೂ ಮೋಸ ಆಗಬಾರ್ದು ಅಂತ.
ಹೌದು ಗೀತಕ್ಕ, ನನಗಂತೂ ಇವ್ರನ್ನ ಬಿಟ್ಟಿರೋಕ್ಕಾಗಲ್ಲ. ಮನೇಲಿ ಬೇರೆ ಹುಡುಗನ್ ಕೂಡ ನೋಡ್ತಾ ಇದ್ರು, ಇವ್ರ ಮನೇಲೂ ಕೂಡ ಬೇರೆ ಹುಡುಗಿನ ನೋಡ್ತಾ ಇದ್ರು. ಎಷ್ಟು ದಿನ ಅಂತ ಬೇಡ ಬೇಡ ಅಂತ ರಿಜೆಕ್ಟ್ ಮಾಡೋಕ್ಕಾಗುತ್ತೆ, ನಾವು ತಪ್ಸ್ಕೊಳಕ್ಕಾಗತ್ತೆ? ಇದರಿಂದ ನಮಗೂ ಬೇಜಾರಾಗ್ತಿತ್ತು, ಮನೇಲಿರೋರ್ಗೂ ಬೇಜಾರಾಗ್ತಾ ಇತ್ತು. ಹೀಗೋ ಮದುವೆ ಆಗ್ಬಿಟ್ಟಿದ್ದೀವಿ, ಇವಾಗ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಸೀದಾ ನಿಮ್ಮಪ್ಪ ಅಮ್ಮನ ಮನೆ ಹತ್ರ ಹೋಗಿ ಹೋಗಿ ನಿಂತ್ಕೊಳ್ಳಿ. ಏಕೆಂದರೆ ಅವರು ಕೂಡ ಬೆಳಗ್ಗೆಯಿಂದ ನಿಮಗೋಸ್ಕರ ಕಾಯ್ತಾ ಇರ್ತಾರೆ. ಇನ್ನೂ ಬರಲಿಲ್ಲ ಅಂತ ಗಾಬರಿ ಕೂಡ ಆಗಿರ್ತಾರೆ. ಈ ನಮ್ಮ ಶಿವಪ್ಪ ಖಂಡಿತವಾಗ್ಲೂ ನಿಮ್ಮನ್ನು ಕಾಪಾಡ್ತಾನೆ. ಯೋಚನೆ ಮಾಡಬೇಡಿ, ಕೆಟ್ಟ ನಿರ್ಧಾರ ತಗೊಳಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಮನೆಯವ್ರಿಗೆ ಏನು ಕೂಡ ಅನ್ನೋಕ್ಕೂ ಹೋಗಬೇಡಿ. ಏಕೆಂದರೆ ಅವ್ರದ್ದು ಇದರಲ್ಲಿ ಏನೂ ತಪ್ಪಿಲ್ಲ. ಕೋಪದಲ್ಲಿ ಎರಡು ಮಾತು ಬೈಬೋದು. ತಂದೆ ತಾಯಿ ಬೈದರೆ ಏನಂಥದ್ದಾಗಲ್ಲ.
ಸರಿ ಗೀತಕ್ಕ, ನಾವು ಹಾಗೆ ಅನ್ಕೋತೀವಿ. ಮನೆಗೆ ಹೊರಡ್ತೀವಿ, ತುಂಬ ಸಂಜೆ ಆಗ್ತಾ ಇದೆ.
ಹಾಂ ಹಾಂ ಹೊರಡಿ. ನಾನು ಕೂಡ ಊರಿಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ನಾನು ಕೂಡ ಹೊರಡ್ತೀನಿ. ನಾನು ಬರೋದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ತಿಂಗಳಾನ್ಗಟ್ಲೆ ಹಿಡಿಬೋದು. ನಾನು ಇಲ್ಲಿಗೆ ಮುಂದೆ ಬಂದ ತಕ್ಷಣ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ.
ಸರಿ ಗೀತಕ್ಕ, ಆಯಿತು, ನಾವೇನು ಹೊರಡ್ತೀವಿ.
ಹಾಂ ಆಯಿತು, ಒಳ್ಳೆಯದಾಗಲಿ.
ರೀ, ಯಾಕೋ ತುಂಬ ಭಯ ಆಗ್ತಾ ಇದೆ. ಮನೆವರೆಗೂ ಹೇಗೋ ಬಂದ್ಬಿಟ್ಟಿದ್ದೀವಿ, ಮನೆ ಒಳಗೆ ಹೇಗೆ ಹೋಗೋದು? ಹ್ಞೂ ಹೊರಗಡೆ ಬೇರೆ ಯಾರೂ ಇಲ್ಲ.
ಹೆದ್ರು ಬೇಡ ಶಿಲ್ಪ, ಕರಿ.
ಅಯ್ಯಪ್ಪ, ಯಾಕೋ ಭಯ ಆಗ್ತಿದೆ ನನಗೆ. ನಮ್ಮಮ್ಮ ಏನಾದರೂ ಈ ಸ್ಥಿತಿಲಿ ನನ್ನನ್ನು ನೋಡಿದ್ರೆ ಏನು ಮಾಡ್ತಾರೋ ಏನೋ. ಯಾಕೋ ಇದೆ ಡವ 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 ಅಂತ ಬಡ್ಕೋತಾ ಇದೆ.
ಶಿಲ್ಪ, ಇಷ್ಟೊತ್ತಂತ ಹೀಗೆ ನಿಂತ್ಕೊಳ್ಳೋದು? ಕರಿ ನಿಮ್ಮಮ್ಮನ್ನ.
ಹಾಂ ಹ್ಞೂ ಆಯಿತು. ಅಮ್ಮ, ಅಮ್ಮ.